Hi, welcome back to my YouTube channel. ನಾನು ನಿಮ್ಮ ಶೋಭಾ. ಸೊ ಇವತ್ತಿನ ವ್ಲಾಗ್ ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತು ಚಿಕನ್ ಮತ್ತು ಚಿಕನ್ ಕರಿ ಜೊತೆಗೆ ಸುಕ್ಕ ಕೂಡ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೂಡ ಕೊಡಿ ಅಂತ ಕೇಳ್ತೀನಿ. ಹಾಗೆ ಈ ವಿಡಿಯೋ ಅಲ್ಲಿ ನಮ್ಮ ಥರ ಅಂದರೆ ನಾವು ಮಾಡೋ ಥರ ಚಿಕನ್ ಗ್ರೇವಿ ಮಾಡ್ತಾಯಿಲ್ಲ, ಸೊ ಕಲ್ಪನಾ ಅವ್ರು ಮಾಡ್ತಿರೋದು. ಸೊ ನೋಡ್ತಾ ಇದ್ದೀರಲ್ವ. ಸೊ ನಾನು ಅವ್ರ ಕಲ್ಪನಾ ಬಂದಿದ್ದರು, ಬಟ್ಟೆ ಎಲ್ಲ ಒಗೆದು ಮನೆ ಕೆಲಸ ಎಲ್ಲ ಮುಗಿಸಿ ಕೂತಿದ್ದೆ. ಸೊ ಕಲ್ಪನಾ ಅವ್ರು ಬಂದಿದ್ದ ತಕ್ಷಣ ಅವ್ರ ಮನೆಗೆ ಹೋಗೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಜೊತೆಗೆ ಹೋಗ್ತಾಯಿದ್ದೀನಿ, ವೀಡಿಯೋ ಮಾಡ್ತೀನಿ ಅಂದ್ಬಿಟ್ಟು ಅವ್ರು ತುಂಬ ಓಡ್ತಾ ಇದ್ದಾರೆ. ಸೊ ನಾನು ಹೋಗೋಕ್ಕೆ ಮುಂಚೆ ಪ್ಲ್ಯಾಂಟ್ಸ್ಗೆಲ್ಲ ಸ್ವಲ್ಪ ವಾಟರ್ ಸ್ಪ್ರಿಂಕ್ಲರ್ ಮಾಡೋಣ ಅಂತ, ಇದು ಮೊನ್ನೆ ಡಿ ಮಾರ್ಟಲ್ಲೇ ತಂದಿದ್ದಿದ್ದು. ಸೊ ಬಟ್ ನಿಮಗೆ ತೋರ್ಸೋಕ್ಕಾಗಿಲ್ಲ. ಸೊ ಪ್ಲ್ಯಾಂಟ್ಸಿಗೆ ನೀರೆಲ್ಲ ಹಾಕಿ ನಾನು ಹೊರಡ್ತಾ ಇದ್ದೀನಿ. ನನ್ನ ತುಳಸಿ ಗಿಡ ಮಾತ್ರ ತುಂಬ ಚೆನ್ನಾಗಿ ಬೆಳೀತಿದೆ, ಉದ್ದನೂ ಆಗಿದೆ, ನೋಡ್ತಾ ಇರ್ಬೋದು. ಕಲ್ ಅಪ್ಪು ಅಂತೂ ಫುಲ್ ಹ್ಯಾಪಿ, ಯಾಕಂದರೆ ಅವನು ಕಲ್ಪನವ್ರ ಮನೆಯಲ್ಲಿ ಜಾಸ್ತಿ ಇರ್ತಾನೆ. ಸೊ ಇಲ್ಲಿ ಹೋಗ್ತಾ ಹಸು ಇತ್ತು, ಅಪ್ಪು ಹಸು ಮತ್ತು ಬೆಕ್ಕು ನಾಯಿ ಅಂದರೆ ತುಂಬ ಇಷ್ಟ ಅವನಿಗೆ. ಸೊ ಅವನಿಗೆ ತೋರಿಸ್ತಾ ನಾನು ಹಾಗೆ ಅವ್ರ ಜೊತೆನೇ ಹೋಗ್ತಾಯಿದ್ದೀನಿ. ಅಣ್ಣ ಆಚೆ ಹೋಗಿದ್ದರು. ಸೊ ಅವ್ರು ಬರೋ ಅಷ್ಟೊತ್ತಿಗೆ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾಯಿದ್ದೀವಿ. ಕಲ್ಪನಾ ಮನೆಯೂ ನಮ್ಮ ಮನೆಯೂ ದೂರ ಇಲ್ಲ, ಒಂದು ಬಿಲ್ಡಿಂಗ್ ಪಕ್ಕ ಪಕ್ಕ ಅಷ್ಟೇ ಇರೋದು. ಸೊ ಹೋಗ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ಇದು ಕಲ್ಪನಾ ಅವ್ರ ಮನೆ ಕೆಳಗಡೆ ಒಂದು ಮನೆ ಖಾಲಿ ಇದೆ. ಯಾರಿಗಾದ್ರೂ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ಅಡ್ರೆಸ್ ಹೇಳ್ತೀನಿ. ಇದು three B H K bedroom ಇರೋದು. ತುಂಬ ಚೆನ್ನಾಗಿದೆ. ಈಗ ತಾನೇ ಮತ್ತು ರೀಕನ್ಸ್ಟ್ರಕ್ಷನ್ ಥರ ಮಾಡಿ ಒಳಗಡೆ ಎಲ್ಲ ಫುಲ್ಲು ಕ್ಲೀನಿಂಗ್ ಎಲ್ಲ ಮಾಡಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸೊ ಕಲ್ಪನಾ ಅವರು ರಂಗೋಲಿ ಬಿಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇವತ್ತು ನಾನು ಆ್ಯಕ್ಚುಲಿ ರಂಗೋಲಿ ಹಾಕಿಲ್ಲ, ಯಾಕಂದರೆ ರಂಗೋಲಿ ಖಾಲಿಯಾಗಿತ್ತು ಅಂತ ನಾನು ಹಾಕಿಲ್ಲ ಅಷ್ಟೇ. ಸೊ ಕಲ್ಪನಾ ಮನೆಗೆ ಬಂದಲ್ಲ, ಯಾಕೆ ಇರಲಿ ಅಂದ್ಬಿಟ್ಟು ಕಲ್ಪನಾ ಅವ್ರದ್ದು ರಂಗೋಲಿ ಹಾಕಿರೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಅದಾದಮೇಲೆ ನಾನು ಕಲ್ಪನವರು ಜೊತೆಲೇ ಪ್ಲ್ಯಾಂಟ್ಸ್ನ ತಂದಿದ್ದು, ಅಂದರೆ ತುಳಸಿ ಗಿಡ ಮತ್ತು ಶೋ ಗಿಡ ಎರಡನ್ನೂ ನಿಮಗೆ ತೋರಿಸ್ತಾ ಇದ್ದೀನಿ. ಕಲ್ಪನವರು ಸಹ ಬಟ್ಟೆ ಎಲ್ಲ ಒಗೆದು ನನ್ನ ಕರ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ದರು. ಸೊ ಇದು ಅವ್ರ ಮನೆ, ನೋಡ್ತಾ ಇರ್ಬೋದು. ಅವರು ಜಾಸ್ತಿ ಏನು ತೊಗೊಂಡಿಲ್ಲ, ಯಾಕಂದರೆ ಅವರು ಮೊದಲಿದ್ದಿದ್ದ ಮನೆ ತುಂಬ ಚಿಕ್ಕದಿತ್ತು, ಹಾಗಾಗಿ ಅವ್ರು ಯಾವುದೇ ಥರ ಸಾಮಾನೆಲ್ಲ ತೊಗೊಂಡಿರಲಿಲ್ಲ. ಈ ಮನೆಗೆ ಬಂದಮೇಲೆ ಸ್ವಲ್ಪ ಸ್ವಲ್ಪ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಇವ್ರದ್ದು ವಿಂಡೋನೇ ಎಷ್ಟು ದೊಡ್ಡದಿದೆ, ಬಾಗಿಲಿಗಿಂತಲೂ ವಿಂಡೋನೇ ಸಖತ್ತು ದೊಡ್ಡದಿದೆ. ಗಾಳಿ ಬೆಳಕು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಇಲ್ಲಿ. ಜೊತೆಗೆ ಕಲ್ಪನಾ ನಾನು ಏನೇ ತೊಗೊಂಡು ಜೊತೆಲೇ ತೊಗೋತೀವಿ. ಸೊ ಹಾಗಾಗಿ ನಮ್ಮ ಮನೇಲಿ ಏನಿದೆಯೋ ಆಲ್ಮೋಸ್ಟ್ ಅವ್ರ ಮನೇಲೂ ಈಗೀಗ ತೊಗೊಂಡಿರೋ ಪ್ರಾಡಕ್ಟ್ಸ್ ಇದ್ದೇ ಇರುತ್ತೆ. ನೋಡ್ತಾ ಇದ್ದಿದ್ದು ಇದು ರೂಮು, ತುಂಬ ದೊಡ್ಡದು ರೂಮ್ ಕೂಡ. ಮತ್ತು ಕಿಚನಲ್ಲೂ ಸಹ ಮೂರು ಜನ ಮಲ್ಕೋಬೋದು, ಅಷ್ಟು ದೊಡ್ಡದಿದೆ ಅವ್ರದ್ದು ಕಿಚನ್ನು. ಇದು ಒಂದೇ ಇದಿರೋದು. ಮತ್ತು ಅವರೇ ರ್ಯಾಕ್ಸ್ ಕೊಟ್ಟಿದ್ದಾರೆ ಈ ಥರ ಇಟ್ಕೊಳ್ಳೋದಕ್ಕೆ. ನೋಡ್ತಾ ಇರ್ಬೋದು ಕಲ್ಪನಾ ಎಷ್ಟು ಚೆನ್ನಾಗಿ ಜೋಡಿಸಿಟ್ಕೊಂಡಿದ್ದಾರೆ ಅಂತ. ನಾನು ಆ್ಯಕ್ಚುಲಿ ಪಿಂಗಾಣಿ ಐಟಮ್ಸ್ ಎಲ್ಲ ಯಾರಾದರೂ ಬಂದರೆ ಅಷ್ಟೇ ಯೂಸ್ ಮಾಡ್ತೀವಿ, ಬಟ್ ಅಣ್ಣಂಗೆ ಅದರಲ್ಲೇ ಕೊಡಬೇಕು ಕಾಫಿ ಟೀ ಎಲ್ಲ, ಹಂಗಾಗಿ ಅವರು ಅದನ್ನೇ ಯೂಸ್ ಮಾಡ್ತಾರೆ.
ಅವರು ಡೋರಲ್ಲೇ ಕನ್ನಡಿ ಇದೆ. ಸೊ ಅವರೇನು ಆಚೆ ಹೋಗಿ ಕನ್ನಡಿಲೇ ನೋಡ್ಕೋಬೇಕು ಅಂತ ಏನಿಲ್ಲ. ಮತ್ತು ದೇವ್ರ ಮನೆ ಕೂಡ ಚಿಕ್ಕದು ಪುಟ್ಟದಾಗಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು, ಶಿವ ಎಷ್ಟು ಚೆನ್ನಾಗಿದೆ. ಅದ್ರ ಪಕ್ಕ ನಂದಿ ಮತ್ತು ಗಣಪತಿ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಆದಿಯೋಗಿಲಿ ತಂದಿದ್ದು, ನಾನು ಕಲ್ಪನವರು ಸೇಮ್ ತೊಗೊಂಡಿದ್ವಿ, ಅದನ್ನು ಇಟ್ಟಿದ್ದಾರೆ, ನೋಡ್ತಾ ಇದ್ದೀರಲ್ವ. ಸೊ ನಾನು ಈ ಥರ ವೀಡಿಯೋ ಎಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಣ್ಣ ತರಕಾರಿ ಎಲ್ಲ ತೊಗೊಂಡು ಚಿಕನ್ ಎಲ್ಲ ತೊಗೊಂಡು ಬಂದೇ ಬಿಟ್ಟರು. ಸೊ ಅವರು ಬಿರಿಯಾನಿ ಮಾಡ್ತಾರೇನೋ ಅಂದ್ಬಿಟ್ಟು ಮೊಸರು ಕೂಡ ತಂದಿದ್ದಾರೆ. ಬಟ್ ನಾವು ಮೊಸರು ಯೂಸೇ ಮಾಡಲಿಲ್ಲ. ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡು ಅವರು ಖಡಕ್ ರೊಟ್ಟಿ ಮಾಡಿಟ್ಟಿದ್ರು. ಸೊ ಖಡಕ್ ರೊಟ್ಟಿ ಇದೆಯಲ್ವಾ, ಸೊ ಕರಿ ಮತ್ತು ಸುಕ್ಕ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅವರು ಮಾಡಿದ್ರು. ಅವ್ರ ಸ್ಟೈಲಲ್ಲಿ ಮಾಡ್ತಿದ್ದಾರೆ, ಅಂದರೆ ಹುಬ್ಳಿ ಸೈಡಲ್ಲಿ ಮಾಡ್ತಾರಲ್ವ ಆ ಥರ ಮಾಡ್ತಿದ್ದಾರೆ. ನಮ್ಮ ಸೈಡ್ ಅವ್ರ ಥರ ಮಾಡ್ತಾಯಿಲ್ಲ. ನೋಡ್ತಾ ಇರ್ಬೋದು, ಎಲ್ಲ ತಂದಿದ್ದಾರೆ. ಸೊ ನಾನು ಅವ್ರ ಜೊತೆ ಮಾತಾಡ್ಕೊತಾನೆ ಏನೇನು ತಂದಿದ್ದಾರೆ ಅಂತೆಲ್ಲ ಒಂದು ವಿಡಿಯೋ ಮಾಡ್ಕೋತಾ ಇದ್ದೆ. ಜೊತೆಗೆ ಚಿಕನ್ ಕೂಡ ತಂದಿದ್ದರು ಅಣ್ಣ, ಜಾಸ್ತಿನೇ ತಂದುಬಿಟ್ಟಿದ್ದಾರೆ ಅವರು. ಸೊ ನೋಡ್ತಾ ಇದ್ದೀರಲ್ವ, ಅಣ್ಣ ಜಾಸ್ತಿ ಈ ಥರ ಎಲ್ಲ ತರೋದಿಲ್ಲ, ನಾನು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಇಷ್ಟೊಂದು ತಂದುಬಿಟ್ಟಿದ್ದಾರೆ ಇವತ್ತು. ಆದ್ರೂ ಎರಡು ಟೈಮ್ ಅವ್ರ ಮನೆಯಲ್ಲೇ ತಿಂದು ಖಾಲಿ ಮಾಡಿದ್ವಿ, ಆದರೂ ಖಾಲಿ ಆಗಲೇ ಇಲ್ಲ, ಇನ್ನೂ ಸ್ವಲ್ಪ ಮಿಕ್ಕಿತ್ತು. ಸೊ ಈ ಚಿಕನ್ ಆ್ಯಕ್ಚುಲಿ ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ತೊಳಿಲಿಲ್ಲ ಅಂದರೆ ಸ್ಮೆಲ್ ಇರುತ್ತೆ, ಸಾಂಬಾರು ಮಾಡಿದ್ರೂ ಸ್ಮೆಲ್ಲು ಒಂಥರ ಹೊಲ್ಸು ವಾಸನೆ ಥರ ಇರುತ್ತೆ. ಸೊ ಹಾಗಾಗಿ ನಾವು ಚಿಕನ್ನ ನೀರು ಜಾಸ್ತಿ ಹಾಕ್ಕೊಂಡು ಒಂದು ತ್ರೀ ಟೈಮ್ಸ್ ಈ ಥರ ಮೇಲೆ ಕೆಳಗೆ ಮೇಲೆ ಕೆಳಗೆ ಎಲ್ಲ ಕ್ಲೀನಾಗಿ ಉಜ್ಜಿ ತೊಳಿಬೇಕು. ಅದಾದಮೇಲೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ಈ ಥರ ವಾಶ್ ಮಾಡ್ಕೋಬೇಕು. ಕ್ಲೀನಾಗಿ ನಾವು ಎಷ್ಟು ಕ್ಲೀನಾಗಿ ಚಿಕನ್ನ ತೊಳ್ಕೊತೀವೋ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಸ್ಮೆಲ್ಲೆಲ್ಲ ಇರೋದಿಲ್ಲ ಅಲ್ವಾ. ಸೊ ನಾವು ಏನೇ ಮಾಡಿದ್ರೂ ನೀಟಾಗಿ ಮಾಡಬೇಕು. ಸೊ ಹಾಗಾಗಿ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಕಲ್ಪನವರು ಇದು ನಾಲ್ಕನೇ ಸತಿ ಆ್ಯಕ್ಚುಲಿ ತೊಳಿತಿರೋದವರು. ಮತ್ತು ಇನ್ನೂ ಒಂದು ಸತಿ ತೊಳಿತೀನಿ ಅಂದರು, ಬೇಡ ಸಾಕು ಬಿಡಿ ಅಂತ ಹೇಳ್ಬಿಟ್ಟು ಅರಿಶಿನ ಮತ್ತು ಉಪ್ಪು ಹಾಕಿ ಕೊನೆಗೆ ತೊಳೆದಿದ್ವಿ. ಇವಾಗ ನೋಡಿ ಎಷ್ಟು ಚಿಕನ್ ಎಷ್ಟು ವೈಟಾಗಿದೆ ಅಂತ ನೋಡ್ತಾ ಇರ್ಬೋದು. ಫಸ್ಟ್ ಇದ್ದಿದ್ದಕ್ಕೂ ಈಗಿರೋದಕ್ಕೂ ವ್ಯತ್ಯಾಸ ನಿಮಗೆ ಗೊತ್ತಾಗ್ತಾ ಇದೆ. ಸೊ ಅವ್ರ ಸಿಂಕ್ ತುಂಬ ದೊಡ್ಡದಿದೆ, ನೋಡ್ತಾ ಇದ್ದೀರಲ್ವ, ಎಷ್ಟು ಪಾತ್ರೆ ಇಟ್ಟರು ಕಾಣೋದೇ ಇಲ್ಲ, ಅಷ್ಟು ತುಂಬ ದೊಡ್ಡದು ಸಿಂಕು. ಸೊ ಮಾವಿನಹಣ್ಣು ತಂದಿದ್ದರು ಅಣ್ಣ, ಹಾಗಾಗಿ ಫಸ್ಟ್ ಮಾವಿನಹಣ್ಣು ತಿಂದ್ಬಿಡಿ ಅಂತ ಹೇಳ್ಬಿಟ್ಟು ಅವರು ನನಗೆ ಮಾವಿನಹಣ್ಣು ಕುಯ್ದು ಕೊಡ್ತಾಯಿದ್ದಾರೆ. ಅವ್ರು ಚಾಕು ಕುಯ್ತಾನೇ ಇಲ್ಲ, ಹಿಂಸೆ ಮಾಡಿ ಕುಯ್ತಿದ್ದಾರೆ, ನೋಡ್ತಾ ಇದ್ದೀರಲ್ವ. ನಾನು ಅದಕ್ಕೆ ಆಡ್ಕೋತಾ ಇದ್ದೆ, ಈ ಚಾಕು ಕುಯ್ತಾ ಇಲ್ಲ, ನೀವು ವಿಡಿಯೋ ಮಾಡ್ತಾಯಿದ್ದೀರಾ ಅಂತ ಕಲ್ಪನವ್ರು ಕೂಡ ಹೇಳ್ತಾಯಿದ್ರು. ಸೊ ಅದಾದಮೇಲೆ ನಾವು ಮಾವಿನಹಣ್ಣನ್ನ ಫಸ್ಟ್ ತಿಂದುಬಿಟ್ಟು ಆಮೇಲೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡ್ವಿ. ಮಾವಿನಹಣ್ಣು ತುಂಬ ಸ್ವೀಟಾಗಿತ್ತು. ಸೊ ಅವರು ಅವ್ರು ನಮ್ಮ ಥರ ಅಂದರೆ ಚಕ್ಕೆ, ಲವಂಗ, ಮೆಣಸು ಈ ಥರ ಮಸಾಲೆ ಎಲ್ಲ ಹಾಕೋದಿಲ್ಲ ಅವರು. ಸೊ ಅವರೇ ಒಂಥರ ಮಾಡ್ತಾರೆ ನೋಡಿ. ಸೊ ನನಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೂಡ ಮಾಡಿ. ಸೊ ಇವಾಗ ಒಗ್ಗರಣೆಗೆ ಮತ್ತು ಸುಕ್ಕಾಗೆ ಎರಡಕ್ಕೂ ಸೇರಿಸಿ ಒಂದೇ ಸತಿ ಅವರು ಈರುಳ್ಳಿ ಕುಯ್ಕೋತಿದ್ದಾರೆ, ನೋಡ್ತಾ ಇದ್ದೀರಲ್ವ. ಎಲ್ಲನೂ ಸ್ಲೈಸಲ್ಲೇ ಕುಯ್ಕೋತಾ ಇದ್ದಾರೆ. ನಾವು ರುಬ್ಬಬೇಕು ಅಂದರೆ ಸ್ವಲ್ಪ ದಪ್ಪ ದಪ್ಪ ಕುಯ್ತೀವಿ, ಬಟ್ ಇವ್ರು ಆ ಥರ ಅಲ್ಲ, ಎಲ್ಲದನ್ನು ಸ್ಲೈಸಾಗಿ ಕುಯ್ಕೋತಿದ್ದಾರೆ.
ಆಮೇಲೆ ಎರಡು ಟೊಮೊಟೊ ತೊಗೊಂಡಿದ್ದಾರೆ, ಅದನ್ನು ಅಷ್ಟೇ ಸ್ಲೈಸಾಗಿಯೇ ಕುಯ್ಕೋತಿದ್ದಾರೆ. ಅಪ್ಪು ಬಂದುಬಿಟ್ಟು ಫೋಸ್ ಕೊಡ್ತಿದ್ದಾನೆ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ದೀರಲ್ವ ಎಷ್ಟು ಕ್ಯೂಟಾಗಿ ಸ್ಮೈಲ್ ಮಾಡ್ತಿದ್ದಾನೆ ಅಂತ. ಸೊ ಅದು ಅಷ್ಟೊತ್ತಿಗೆ ಕಲ್ಪನವ್ರು ಈರುಳ್ಳಿ ಟೊಮೆಟೊ ಎರಡನ್ನೂ ಕುಯ್ದಿಟ್ಟಿದ್ರು. ಅಂದರೆ ಸ್ವಲ್ಪ ಸ್ವಲ್ಪ ಡಿವೈಡ್ ಮಾಡಿ ಇಟ್ಕೊಂಡಿದ್ರು. ಅಂದರೆ ಒಂದು ಸ್ವಲ್ಪ ಹುರಿಲಿಕ್ಕೆ, ಅಂದರೆ ಕರಿಗೆ, ಇನ್ನೊಂದು ಸ್ವಲ್ಪ ಸುಕ್ಕಾಗಿ ಅಂತ ಹೇಳ್ಬಿಟ್ಟು ಡಿವೈಡ್ ಮಾಡಿ ಇಟ್ಟಿದ್ದಾರೆ. ಸೊ ಇನ್ನೊಂದು ಕಡೆ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಇವಾಗ ಅಂದರೆ ಚಿಕನ್ನ ಅವರು ಮೊದಲು ಬೇಯಿಸ್ಕೋತಾರೆ. ಸೊ ಅದಕ್ಕೋಸ್ಕರನೇ ಅದರೊಳಗೆ ಹಾಕಿ ಜಜ್ಜಿದ್ದಾರೆ. ನೋಡ್ತಾ ಇದ್ದೀರಲ್ವ, ಕುಕ್ಕರೊಳಗೇ ಇಟ್ಬಿಟ್ಟು ಜಜ್ಜಿದ್ದಾರೆ. ಅದಕ್ಕೇ ಸ್ವಲ್ಪ ಆಯಿಲ್ ಕೂಡ ಹಾಕ್ತಾಯಿದ್ದಾರೆ. ಸೊ ಆಯಿಲೆಲ್ಲ ಅಂದರೆ ಕುಕ್ಕರ್ ಸ್ವಲ್ಪ ತಳ ದಪ್ಪ ಇರುತ್ತಲ್ವ, ಹಂಗಾಗಿ ಕುಕ್ಕರು ಸ್ವಲ್ಪ ಬೇ ಅದು ಗುಳ್ಳೆ ಬರೋ ಥರ ಆದಮೇಲೆ ಚೆನ್ನಾಗಿ ಕರ್ಕೋಬೇಕು. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಿದ ತಕ್ಷಣವೇ ನಾವು ಅದಕ್ಕೇನೆ ಚಿಕನ್ನ ಹಾಕ್ಬಿಟ್ಟು ನಾವು ಕೂಗಿಸ್ಕೋಬೇಕಾಗುತ್ತೆ. ಸೊ ನಾವೇ ಬೇರೆ ಥರ, ಅವರೇ ಬೇರೆ ಥರ, ನನಗೆ ಒಂದು ಡಿಫ್ರೆಂಟ್ ಫೀಲ್ ಆಯಿತು. ನೋಡಿ, ಜೀರಿಗೆ ಹಾಕ್ತಿದ್ದಾರೆ. ನಾವು ಆ್ಯಕ್ಚುಲಿ ಚಿಕನ್ ಸಾಂಬಾರಿಗೆ ಜೀರಿಗೆನ ಯೂಸ್ ಮಾಡೋದಿಲ್ಲ, ಬಟ್ ಇವರು ಕೂಗಿಸ್ಕೊಳ್ಳೋದಕ್ಕೆ ಜೀರಿಗೆ ಹಾಕಿ ಕೂಗಿಸ್ಕೊತಾ ಇದ್ದಾರೆ. ಜೊತೆಗೆ ಸ್ವಲ್ಪ ಅರಿಶಿನ ಕೂಡ ಹಾಕಿದ್ರು. ನನಗೆ ಡಿಫ್ರೆಂಟಾಗಿತ್ತು ಅಂತ ಅನ್ನಿಸ್ತು. ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡ್ತಾ ಇರ್ಬೋದು, ಈಗ ಚಿಕನ್ ಹಾಕ್ತಿದ್ದಾರೆ. ಸುಕ್ಕಗೂ ಮತ್ತು ಕರಿಗೂ ಎಲ್ಲ ಅಂದರೆ ಎಷ್ಟು ತಂದಿದ್ರು ಅಷ್ಟನ್ನು ಹಾಕ್ಬಿಟ್ಟು ಅವರು ಕೂಗಿಸ್ಕೊತಾ ಇದ್ದಾರೆ. ನೋಡ್ತಾ ಇದ್ದೀರಾ ಅಲ್ವಾ, ಈ ಥರ ಮಾಡ್ತಾರೆ. ಆ್ಯಕ್ಚುಲಿ ನಾನು ಒಂದು ಸತಿ ನಮ್ಮ ನಮ್ಮ ತಂದೆಯವ್ರ ಊರಲ್ಲಿ ಫ್ರೆಂಡ್ ಮನೆಗೆ ಹೋದಾಗ ಅವರು ಕೂಡ ಇದೇ ಥರನೇ ಮಾಡಿದರು. ಬಟ್ ಅವಾಗ ನಾನು ಫುಲ್ ನೋಡಿರಲಿಲ್ಲ. ಬಟ್ ಇವತ್ತು ಕಲ್ಪನವ್ರ ಜೊತೆ ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಬನ್ನಿ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ತಾಯಿದ್ರು, ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಸೊ ಅದು ಎಣ್ಣೆ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಮತ್ತು ಜೀರಿಗೆ ಅರಿಶಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ನಾವು ಇದಕ್ಕೆ ಉಪ್ಪು ಹಾಕಿ ನಾವು ಏನೇ ಹಾಕಿದ್ರೂ ಫಸ್ಟ್ ಉಪ್ಪು ಹಾಕ್ಕೋತೀವಿ ಚಿಕನ್ ಹಾಕಿದ ತಕ್ಷಣ, ಯಾಕಂದರೆ ಬೇಯಬೇಕು ಅಂತ. ಬಟ್ ಅವ್ರು ಚಿಕನ್ಗೆ ಉಪ್ಪು ಹಾಕಲಿಲ್ಲ. ಸೊ ಅದಾದಮೇಲೆ ಕುಕ್ಕರಲ್ಲಿ ಒಂದು ಟೂ ವಿಷಲ್ ಹೊಡೆಸ್ಕೊತಿದ್ದಾರೆ. ನೋಡ್ತಾ ಇರ್ಬೋದು, ಇವಾಗ ವಿಷಲ್ಗೆ ಇಟ್ಬಿಟ್ಟು ಅವರು ಕಾಯಿನ ಹೊಡಿತಿದ್ದಾರೆ. ಕಾಯಿ ಹೊಡೆದಿದ ತಕ್ಷಣ ಅದು ಓಪನ್ ಆಯಿತು. ಕುಡಿತೀರಾ ನೀವು ಎಳನೀರು ಅಂತ ನನಗೆ ಕೇಳ್ತಿದ್ರು. ಇಲ್ಲ, ನಾನು ಕುಡಿಯಲ್ಲ, ನೀವೇ ಕುಡೀರಿ ಅಂತಿದ್ದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೋತಾ ಇದ್ದಾರೆ ಮೈ ಮೇಲೆಲ್ಲ ಚೆಲ್ಕೊಂಡು. ನಾನು ಅವ್ರಿಗೆ ಜೋಕ್ ಮಾಡ್ತಾಯಿದ್ದೆ. ಸೊ ಅವರು ಕುಡಿಯೋದನ್ನು ಬಿಟ್ಟು ನಗ್ತಾ ಇದ್ದಾರೆ, ನಗಿಸ್ಬೇಡಿ ನಗಿಸ್ಬೇಡಿ ಅಂತ. ಬಟ್ ಅದಾದಮೇಲೆ ಹೀಗೆ ನಾವು ಏನಾದರೂ ಒಂದೊಂದು ಜೋಕ್ ಮಾಡ್ಕೊತ ಅಡುಗೆ ಮಾಡಿದ್ವಿ. ಆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ನಿನ್ನೆ ಎಲ್ಲ ಫುಲ್ಲು ಕಲ್ಪನಾ ಅವ್ರ ಜೊತೆನೇ ಕಳೆದಿದ್ದೀನಿ. ಸೊ ಅದಾದಮೇಲೆ ಕಾಯಿ ಪೀಸ್ ಮಾಡ್ಕೋತಿದ್ರು. ಅಂದರೆ ರುಬ್ಕೊಳ್ಳೋದಕ್ಕೆ ಕರಿಗೆ ಕಾಯಿ ಬೇಕಲ್ವ, ಸೊ ಹಾಗಾಗಿ ಅದನ್ನು ಪೀಸ್ ಮಾಡ್ಕೋತಿದ್ದಾರೆ. ಅಷ್ಟರೊಳಗೆ ವಿಷಲ್ ಕೂಡ ಎರಡು ಹೊಡೀತು. ಈ ಸೈಡು ಬಾಣಲಿ ಇಟ್ಬಿಟ್ಟು ಕರಿಗೆ ಎಲ್ಲ ಹುರ್ಕೋತಾರೆ ಅವರು. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಅದಕ್ಕೇನೆ ಈರುಳ್ಳಿ ಮತ್ತು ನಾವು ಏನೇನು ಕುಯ್ದಿಟ್ಕೊಂಡಿದ್ವಿ ಸೊ ಎಲ್ಲದನ್ನು ಹಾಕ್ಕೊಂಡು ಹುರ್ಕೋಬೇಕು. ಸೊ ಅವರು ಒಂದೊಂದೇ ಅಂದರೆ ಫಸ್ಟ್ ಈರುಳ್ಳಿ ಹಾಕಿ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಿ ಅದು ಹುರ್ಕೊಂಡಾದಮೇಲೆ ಮತ್ತು ಅದಕ್ಕೆ ಟೊಮೆಟೊ ಆ್ಯಡ್ ಮಾಡ್ಕೋತಾರೆ. ನೋಡ್ತಾ ಇದ್ದೀರಲ್ವ.
ನೋಡಿ, ಹಸಿರು ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ತಿದ್ದಾರೆ ಅವರು ಕರಿಗೆ. ಸೊ ನಾವು ಆ್ಯಕ್ಚುಲಿ ಕರಿ ಮಾಡಬೇಕಂದ್ರೆ ಹಸಿರು ಮೆಣಸಿನ್ಕಾಯಿ ಹಾಕಲ್ಲ, ಫ್ರೈ ಮಾಡುವಾಗಷ್ಟೇ ಹಾಕ್ಕೋತೀವಿ, ಸಾಂಬಾರಿಗೆ ಹಾಕಲ್ಲ ಅಲ್ವಾ. ಸೊ ಇವರು ಹಸಿರು ಮೆಣಸಿನ್ಕಾಯಿ ಹಾಕ್ತಿದ್ದಾರೆ ನೋಡಿ. ಹಸಿರು ಮೆಣಸಿನ್ಕಾಯಿ, ಟೊಮೆಟೊ, ಈರುಳ್ಳಿ ಮೂರನ್ನು ಫ್ರೈ ಮಾಡ್ಕೋತಿದ್ದಾರೆ. ಇನ್ನು ಇದು ಟೊಮೆಟೊನು ಸ್ವಲ್ಪ ಸಾಫ್ಟ್ ಆದ ಆಯಿತು ಅನ್ನುವಾಗ ಅವರು ಅದಕ್ಕೆ ಮತ್ತು ಇನ್ನು ಕಾಯಿ ಇತ್ತಲ್ವ, ಬೆಳ್ಳುಳ್ಳಿ, ಕಾಯಿ, ಕೊತ್ತಂಬರಿ, ಪುದೀನ ಅದನ್ನು ಹಾಕ್ಕೋತಾ ಇದ್ದಾರೆ. ಸೊ ನೋಡ್ತಾ ಇದ್ದೀರಲ್ವ, ಎಲ್ಲನೂ ಹಾಕ್ಕೊಳ್ಳೋದು. ಬೆಳ್ಳುಳ್ಳಿನ ಅವರು ಸಿಪ್ಪೆ ಎಲ್ಲ ಬಿಡಿಸಿಲ್ಲ, ನೋಡ್ತಾ ಇರ್ಬೋದು. ಆವಾಗಲೇ ನಾವು ಅಂದರೆ ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಂಡ್ವಲ್ವ, ಆವಾಗಷ್ಟೇ ಬೆ ಸಿಪ್ಪೆ ತೆಗೆದು ಜಜ್ಜಿಕೊಂಡು ಮಾಡಿದ್ದಾರೆ. ಇದಕ್ಕೆ ಮಾತ್ರ ಹಂಗೆ ಹಾಕಿದ್ದಾರೆ. ಸೊ ಕೊತ್ತಂಬರಿ ಪುದೀನನೂ ಹಾಕಿ ಅವರು ಇನ್ನೊಂದು ಸ್ವಲ್ಪ ಇನ್ನೊಂದು ಟೂ ಮಿನಿಟ್ಸ್ ಅಷ್ಟೇ. ಇದು ಕೊತ್ತಂಬರಿ ಪುದೀನ ಹಾಕಿದ್ಮೇಲೆ ಇನ್ನು ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಒಂದೆರಡು ನಿಮಿಷ ಅಷ್ಟೇ ಫ್ರೈ ಮಾಡ್ಕೊತಿದ್ದಾರೆ. ನೋಡ್ತಾ ಇದ್ದೀರಲ್ವ, ನಾನು ಕಲ್ಪನವರು ಜಾಸ್ತಿ ತುಂಬ ದಿನದಿಂದ ಕ್ಲೋಸ್ ಫ್ರೆಂಡ್ಸ್ ಏನಲ್ಲ. ನಮ್ಮ ಮನೆಯವರು ನಮ್ಮ ಮನೆಯವ್ರಿಗೆ ಪರ್ಸೋಣ್ಣ ಫ್ರೆಂಡು, ಪರ್ಸೋಣ್ಣನ ಮಿಸ್ಸಸ್ಸೇ ಕಲ್ಪನವರು. ಸೊ ಕಲ್ಪನವರು ನನಗೂ ಒಂದು ತ್ರೀ ಇಯರ್ಸಿಂದ ಫ್ರೆಂಡ್ಶಿಪ್ ಅಷ್ಟೇ. ಬಟ್ ಅಷ್ಟೇ ಅನ್ನೋದಕ್ಕಿಂತಲೂ ಎಷ್ಟು ಹಚ್ಕೊಂಡಿದ್ದೀವಿ ಅಂದರೆ ಹೇಳೋದಕ್ಕೆ ಆಗೋದಿಲ್ಲ. ಅಷ್ಟರೊಳಗೆ ಕಲ್ಪನವರು ಈ ಕಡೆ ರೈಸ್ಗೆ ಇಟ್ಬಿಡೋಣ ಅಂತ ಶೋಭಕ್ಕ ಅಂತ ಹೇಳಿದ್ರು. ಸರಿ ಆಯಿತು ಇಡಿ ಅಂತ ಹೇಳಿದ್ದಕ್ಕೆ ಚಿಕ್ಕ ಕುಕ್ಕರಲ್ಲಿ ರೈಸ್ಗೆ ಇಟ್ಟಿದ್ದಾರೆ. ರೊಟ್ಟಿ ತಿಂದರೆ ಅನ್ನ ತಿನ್ನೋದಿಲ್ವಲ್ಲ ನಾವು, ಹಂಗಾಗಿ. ಸೊ ಅಷ್ಟೊತ್ತಿಗೆ ಚಿಕನ್ ಕೂಡ ಬೆಂದಿತ್ತಲ್ವ, ಅದನ್ನು ವಿಷಲ್ ಹೋಗೋವರೆಗೂ ವೆಯ್ಟ್ ಮಾಡಿ ಅವರು ಚಿಕನ್ ಬೆಂದಿದೆಯಾ ಅಂತ ನೋಡಿದ್ರು. ಸೊ ಚಿಕನ್ ಮಾತ್ರ ಚೆನ್ನಾಗಿ ಬೆಂದಿತ್ತು, ನೋಡ್ತಾ ಇರ್ಬೋದು ಮೂಳೆ ಪೀಸೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಷ್ಟರೊಳಗೆ ಈ ಕಡೆ ಹುರಿದಿರೋದನ್ನು ಹಾರ್ಕೊಳ್ಳೋದಕ್ಕೆ ಎತ್ತಿಟ್ಕೊಂಡಿದ್ರು. ಹಾರ್ಕೊಂಡಿತ್ತಲ್ಲ ಅಂದ್ಬಿಟ್ಟು ಅದನ್ನೇನು ಮಾಡ್ತಿದ್ದಾರೆ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋತಾ ಇದ್ದಾರೆ. ತುಂಬ ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಅವ್ರದ್ದು ದೊಡ್ಡ ಜಾರು ಚೆನ್ನಾಗಿರ್ಲಿಲ್ವಂತೆ. ಸೊ ಹಾಗಾಗಿ ಚಿಕ್ಕ ಜಾರಲ್ಲೇ ಎರಡು ಸತಿ ಮಿಕ್ಸಿ ಮಾಡಿಕೊಂಡ್ರು. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೇಗೆ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಬಟ್ ಅಡುಗೆ ಮಾತ್ರ ನಿಧಾನ ಆಯಿತು. ಸೊ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಅದೇ ಬಾಣಲಿ, ಅಂದರೆ ನಾವು ಹುರ್ಕೊಂಡಿದ್ವಲ್ಲ ಅದೇ ಬಾಣಲಿನೇ ಮತ್ತೊಂದು ಸಲ ನೀರಲ್ಲಿ ತೊಳ್ಕೊಂಡು ಸೊ ಅದನ್ನು ಕಾಯೋಕ್ಕಿಟ್ಟಿದ್ದಾರೆ. ಸೊ ಈಗ ಆಯಿಲ್ ಹಾಕ್ತಾರೆ, ನೋಡ್ತಾ ಇದ್ದೀರಲ್ವ. ಎಣ್ಣೆ ಅಂದರೆ ಕಾಯಬೇಕು, ನೀರೆಲ್ಲ ಇರುತ್ತಲ್ವ, ನೀರೆಲ್ಲ ಹಿಂಗೋದ್ಮೇಲೆ ಆಯಿಲ್ ಹಾಕ್ಕೋಬೇಕು. ಸೊ ಅವರೂ ಸನ್ಪ್ಯೂರ್ ಆಯಿಲೇ ಯೂಸ್ ಮಾಡೋದು, ನಾವು ಅಷ್ಟೇ ಸನ್ಪ್ಯೂರ್ ಆಯಿಲೇ ಯೂಸ್ ಮಾಡೋದು. ಸೊ ಆಯಿಲ್ ಕಾಯ್ದಿದ ತಕ್ಷಣವೇ ಈರುಳ್ಳಿ ಹಾಕ್ಕೋತಿದ್ದಾರೆ. ಇದು ಸುಕ್ಕಾಗೆ ಮಾಡ್ತಿರೋದು. ಸೊ ನೋಡ್ತಾ ಇದ್ದೀರಲ್ವ, ಸಖತ್ ಟೇಸ್ಟಿಯಾಗಿರುತ್ತೆ ಸುಕ್ಕ ಮಾತ್ರ. ನನಗೆ ತುಂಬ ಇಷ್ಟ actually chicken sukka, chicken fry, chicken kebab ಈ ಥರ ತುಂಬ ಇಷ್ಟ. ಆ್ಯಕ್ಚುಲಿ ಸಾಂಬಾರು ಅಷ್ಟೊಂದು ಇಷ್ಟ ಆಗಲ್ಲ, ಮುದ್ದೆ ಮಾಡಿರ್ತೀವಲ್ಲ ಅಂಥ ಟೈಮಲ್ಲಿ ಅಷ್ಟೇ ಮುದ್ದೆಗೆ ಸಾಂಬಾರು ಬೇಕು. ಇಲ್ಲಾಂದರೆ ಜಾಸ್ತಿ ಚಿಕನ್ ತಿಂತೀವಿ ಅಂದರೆ ನನಗೆ ಸುಕ್ chicken sukka, chicken fry, chicken kebab ಈ ಥರ ತುಂಬ ಇಷ್ಟ ಆಗುತ್ತೆ. ಸೊ ಅದಾದಮೇಲೆ ಈ ಈರುಳ್ಳಿ ಸ್ವಲ್ಪ ಬಾಡಿಸ್ಕೊಂಡು ಆಗಿದ ತಕ್ಷಣವೇ ಟೊಮೆಟೊ ಹಾಕ್ಕೋಬೇಕು. ಸೊ ನೋಡಿ, ಟೊಮೆಟೊ ಹಾಕ್ಕೊಂಡಿದ್ದಾರೆ. ಜಾಸ್ತಿ ಟೊಮೆಟೊ ಹಾಕಿಲ್ಲ, ಒಂದೇ ಟೊಮೆಟೊ ಹಾಕ್ಕೊಂಡಿದ್ದಾರೆ. ಇನ್ನು ಒಂದಿತ್ತಲ್ವ ಸಣ್ಣದು, ಅದನ್ನು ಇದು ಮಾಡಲಿಕ್ಕೆ ಗ್ರೇವಿಗೆ ಅಂತ ಹಾಕ್ಕೊಂಡಿದ್ದಾರೆ. ಅದಾಗಿದ ತಕ್ಷಣ ಇದು ಅವ್ರ ಸೈಡ್ ಖಾರದ ಪುಡಿ ಅಂತೆ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿದೆ ಅಂತ. ಸೊ ಅವ್ರ ಸೈಡ್ ಖಾರದ ಪುಡಿ ಹಾಕ್ತಾಯಿದ್ದಾರೆ. ಒಂದು ಫೋರ್ ಸ್ಪೂನ್ಸ್ ಹಾಕಿದ್ರು. ಅವ್ರದ್ರಲ್ಲಿ ಎಲ್ಲನೂ ಮಿಕ್ಸೆಡ್ ಆಗಿರುತ್ತಂತೆ. ಉಪ್ಪು ಜೊತೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಕರ್ಬೇವಿನ ಸೊಪ್ಪು ಎಲ್ಲನೂ ಹುರಿದು ಅವರು ಪುಡಿ ಮಾಡಿಸಿರ್ತಾರಂತೆ. ಅಂದರೆ ಕುಟ್ಟಿ ಪುಡಿ ಮಾಡಿಸಿರ್ತಾರಂತೆ. ಸೊ ಹಂಗಾಗಿ ಬೇರೆ ಯಾವುದೇ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಹಾಕೇ ಇಲ್ಲ. ಸೊ ಆ ಖಾರದ ಪುಡಿ ಹಾಕಿದ ತಕ್ಷಣವೇ ಒಂದು ನಿಮಿಷ ಅಷ್ಟೇ ಫ್ರೈ ಮಾಡೋದು, ಇಲ್ಲಾಂದರೆ ತಳ ಹತ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಚಿಕನ್ ಬೆಂದಿರುತ್ತಲ್ವ ಅದನ್ನು ಹಾಕ್ಕೋತಾ ಇದ್ದಾರೆ. ಅಂದರೆ ನಾವು ಆಗಲೇ ಬೇಯಿಸ್ಕೊಂಡಿದ್ವಲ್ಲ ಕುಕ್ಕರಲ್ಲಿ, ಅದನ್ನು ಹಾಕ್ಕೋತಿದ್ದೀವಿ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಚಿಕನ್ ಅಂತ. ಇವಾಗ ಏನೇ ಈ ಥರ ಕಾಣಿಸ್ತಿದೆ, ಫುಲ್ ರೆಡಿ ಆದಮೇಲೆ ಇನ್ನೂ ಚೆನ್ನಾಗಿ ಕಾಣ್ತಿತ್ತು. ತಿನ್ನಬೇಕು ತಿನ್ನಬೇಕು ಅನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಕಲ್ಲರೇ ಎಷ್ಟು ಚೆನ್ನಾಗಿದೆ ಅಂದರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಲ್ವಾ. ಸೊ ಒಂದು ಸತಿ ನೀವು ನಿಮ್ಮ ಮನೇಲಿ ಈ ಥರ ಟ್ರೈ ಮಾಡಿ ನೋಡಿ. ಆ್ಯಕ್ಚುಲಿ ಇವ್ರು ಮಾಡಿದ ಪ್ರೋಸೆಸ್ ನನಗೇನು ಅನಿಸ್ತು ಅಂದರೆ, ನಾವು ಬಸ್ಸಾರು ಮಾಡ್ತೀವಲ್ವ, ಸೇಮ್ ಅದೇ ಥರ ಪ್ರೋಸೆಸ್ಸೇ ಅನಿಸ್ತು. ನಾವು ಬಸ್ಸಾರು ಮಾಡಿದ್ರೆ ಮತ್ತು ಪಲ್ಯ ಮಾಡ್ತೀವಲ್ವ, ಆವಾಗ ಇದೇ ಥರ ಸೊಪ್ಪು ಕಾಳು ಬೇಯಿಸ್ಕೊಂಡು ನಾವು ಒಂದು ಸೊಪ್ಪು ಕಾಳನ್ನ ತೆಗೆದಿಟ್ಟು ಅದಕ್ಕೆ ಪಲ್ಯ ಮಾಡ್ಕೋತೀವಿ. ಅದರಲ್ಲಿ ಬೆಂದಿರೋ ನೀರು ಮತ್ತು ಇನ್ನೊಂದು ಸ್ವಲ್ಪ ಕಾಳನ್ನ ರುಬ್ಬಿಟ್ಟು ಸಾಂಬಾರು ಮಾಡ್ತೀವಿ. ಸೊ ಇವರು ಅದೇ ಥರನೇ ಮಾಡಿದ್ರು. ಜೊತೆಗೆ ಅಂದರೆ ರುಬ್ಬಿದ್ರಲ್ವ, ಅದರಲ್ಲಿ ಒಂದು ತ್ರೀ ಸ್ಪೂನು ಖಾರನ ಇದರೊಳಗೆ ಮಸಾಲೆ ಹಾಕ್ಬಿಟ್ಟು, ಅಂದರೆ ಇದನ್ನು ಆಲ್ರೆಡಿ ಹುರಿದಿರೋದ್ರಿಂದ ಇವಾಗ ಹಾಕ್ಕೊಂಡ್ರು. ನಾನು ಹಸಿ ಇರಲ್ವ ಕಲ್ಪನಾ ಅಂತ ಕೇಳಿದೆ. ಇಲ್ಲ, ಫಸ್ಟೇ ಹುರಿದಿದ್ದೀವಲ್ವ ಶೋಭಕ್ಕ, ಏನೂ ಇದಾಗಲ್ಲ ಅಂತ ಅಂದರು. ಸೊ ಸರಿ ಆಯಿತು ಅಂತ ಹೇಳ್ಬಿಟ್ಟು, ಮತ್ತು ಅದರಲ್ಲಿ ನೀರಿರುತ್ತಲ್ವ, ಚಿಕನ್ ಬೇಯಿಸ್ಕೊಂಡಿದ್ವಲ್ಲ ನೀರು, ಅದೇ ನೀರನ್ನೇ ಹಾಕಿ ಅವರು ಇನ್ನೊಂದು ಸ್ವಲ್ಪ ಬೇಯಿಸ್ಕೊತಿದ್ದಾರೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂತ. ನೀವು ಒಂದು ಸತಿ ಟ್ರೈ ಮಾಡಿ, ಡಿಫ್ರೆಂಟ್ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ನಾನು ನಮ್ಮ ಮನೇಲಿ ಇನ್ನೊಂದು ಸತಿ ಮಾಡ್ತೀನಿ, ಆವಾಗ ವಿಡಿಯೋ ಕೂಡ ಮಾಡ್ತೀನಿ. ಚಿಕನಲ್ಲಿ ಜಾಸ್ತಿ ಪೀಸ್ ಬಿಡಲಿಲ್ಲ, ಯಾಕಂದರೆ ಅಂದರೆ ಸಾಂಬಾರಲ್ಲಿ ಯಾರೂ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅವರು ಕ ಸುಕ್ಕಾಗಿ ಜಾಸ್ತಿ ಪೀಸಸ್ ಹಾಕ್ಬಿಟ್ಟು ಇದು ಮಾಡ್ತಿದ್ದಾರೆ. ನೋಡ್ತಾ ಇರ್ಬೋದು. ಇದಕ್ಕೇನೆ ಅವ್ರು ಇವಾಗ ಅದೇ ನೀರಿರುತ್ತಲ್ವ ಚಿಕನ್ನು, ಅದರೊಳಗೇನೆ ಮಸಾಲ ರುಬ್ಬಿದ್ವಲ್ವ ಮಿಕ್ಸಿಲಿ, ಅದನ್ನು ಹಾಕ್ಕೋತಿದ್ದೀವಿ. ನೋಡ್ತಾ ಇದ್ದೀರಲ್ವ, ಅಂದರೆ ಎರಡು ಸತಿ ರುಬ್ಬಿದ್ರು, ಒಂದು ಸತಿ ರುಬ್ಬಿದ್ದನ್ನು ಅದಕ್ಕೊಂದು ಸ್ವಲ್ಪ ಹಾಕಿದ್ರು, ಮಿಕ್ಕಿದ್ದು ಇದಕ್ಕೆ ಹಾಕಿದ್ದಾರೆ. ಇನ್ನೂ ಇನ್ನೊಂದು ಸ್ವಲ್ಪ ಇತ್ತಲ್ವ, ಅಂದರೆ ಎರಡು ಸತಿ ರುಬ್ಬಿದ್ದಿದ್ದಲ್ವ, ಇದು ಎರಡನೇ ಟ್ರಿಪ್ನೂ ಸಹ ಇದರೊಳಗೇನೆ ಹಾಕಿ ಒಂದ್ಸಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾರೆ. ಸಾಂಬಾರು ಅಷ್ಟು ಕಲರ್ ಅಂತ ಅನಿಸ್ಲಿಲ್ಲ, ಬಟ್ ಸುಕ್ಕ ಮಾತ್ರ ಸಖತ್ತಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಸೊ ಇದಕ್ಕೂ ಅಷ್ಟೇ ಅವ್ರದ್ದೇ ಖಾರದ ಪುಡಿ ಹಾಕ್ತಿದ್ದಾರೆ. ನಾವು ಸಾಂಬಾರು ಮಾಡಿದ್ರೆ ಧನಿಯಾ ಪುಡಿ, ಖಾರದ ಪುಡಿ, ಮಸಾಲೆ ಜೊತೆಗೆ ಸ್ಪೈಸಸ್ ಎಲ್ಲ ಜಾಸ್ತಿ ಹಾಕ್ತೀವಿ. ಇವ್ರು ನೋಡಿ ಜಾಸ್ತಿ ಏನೂ ಹಾಕೇ ಇಲ್ಲ, ಬರೀ ಅದೊಂದು ಖಾರದ ಪುಡಿ, ಚಿಕನ್ ಬೇಯಿಸಿರೋ ನೀರಿಗೇ ಅದು ರುಬ್ಬಿದ್ವಲ್ಲ ಈರುಳ್ಳಿ, ಟೊಮೆಟೊ ಅದನ್ನು ಹಾಕಿದ್ದಾರೆ ಅಷ್ಟೇ. ಸೊ ಅದಾದಮೇಲೆ ಇದಕ್ಕೆ ಸ್ವಲ್ಪ ಗರಂ ಮಸಾಲಾನ ಉದುರಿಸ್ತಿದ್ದಾರೆ.
ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ಈ ಕಡೆ ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ, ಆ ಸೈಡು ಸುಕ್ಕ ಕೂಡ ರೆಡಿ ಆಗ್ತಾಯಿದೆ. ಅಷ್ಟರೊಳಗೆ ರೈಸ್ ಕೂಡ ರೆಡಿಯಾಗಿತ್ತು. ಇನ್ನೇನು ನಾನು ಅಷ್ಟೊತ್ತಿಗೆ ಈರುಳ್ಳಿ ಎಲ್ಲ ಕುಯ್ದು ರೆಡಿ ಇಟ್ಕೊಂಡೆ. ಅಷ್ಟೊತ್ತಿಗೆ ಅವರು ಈ ಸೈಡು ಕೊತ್ತಂಬರಿ ಎಲ್ಲ ಇಬ್ ಎರಡಕ್ಕೂ ಹಾಕ್ತಾಯಿದ್ದಾರೆ. ಮುಗೀತು. ಕೊತ್ತಂಬರಿ ಆಯಿತು ಅಂದರೆ ಮುಗೀತು ಅಂತ ಅರ್ಥ ಅಲ್ವಾ. ಸೊ ಆದಮೇಲೆ ಕೊತ್ತಂಬರಿ ಹಾಕಿ ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡಿ ಎರಡನ್ನೂ ಆರಿಸಿದ್ರು. ಸೊ ನಾನು ಸರ್ವಿಂಗ್ ಬೌಲಿಗೆ ಹಾಕಿ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ಚಿಕನ್ ಸುಕ್ಕ ಸಖತ್ ಇಷ್ಟ ಆಯಿತು ನನಗೆ. ನಾನು ಒಂದು ಸತಿ ಟ್ರೈ ಮಾಡ್ತೀನಿ, ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ಅದಾದಮೇಲೆ ಸಾಂಬಾರು ಕೂಡ ಇಲ್ಲೇ ಪಕ್ಕದಲ್ಲೇ ಹಾಕಿ ಅಂತ ಹೇಳಿದ್ದಕ್ಕೆ ಸೊ ಸಾಂಬಾರು ಕೂಡ ಮಾಡಿದ್ರು. ಸಾಂಬಾರು ಸ್ವಲ್ಪ ತೆಳ್ಳಗಿತ್ತು, ಯಾಕಂದರೆ ಖಡಕ್ ರೊಟ್ಟಿ ಜೊತೆ ತಿನ್ನಬೇಕಲ್ವ, ಸೊ ಹಾಗಾಗಿ ತೆಳ್ಳಗೇ ಮಾಡಿದರು. ಸೊ ಖಡಕ್ ರೊಟ್ಟಿ ಚಿಕನ್ ಕರಿ ಜೊತೆಗೆ ಸುಕ್ಕ, ವಾವ್, ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್ ಕೂಡ. ನಾವು ಬಡಿಸ್ಕೊಂಡಾಗ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿತ್ತು ಅಂತ. ತಟ್ಟೆನೇ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಅದ್ರ ಜೊತೆಗೆ ಹಸಿ ಈರುಳ್ಳಿ ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ. ಜೊತೆಗೆ ಜೋಳದ ರೊಟ್ಟಿ ತುಂಬ ಹೆಲ್ತಿಗೆ ಒಳ್ಳೆಯದು. ಸೊ ಹಾಗಾಗಿ ಅವರು ಜಾಸ್ತಿ ಜೋಳದ ರೊಟ್ಟಿನೇ ಯೂ ಮಾಡೋದು. ಒಂದು ಟೈಮ್ ಚಪಾತಿ, ಎರಡು ಟೈಮ್ ಜೋಳದ ರೊಟ್ಟಿ ತಿಂತಾರೆ. ಸೊ ನೋಡ್ತಾ ಇದ್ದೀರಲ್ವ, ಹಾಕ್ತಾನೇ ಇದ್ದಾರೆ. ಸಾಕು ಸಾಕು ಅಂದ್ರೂ ಸುಮ್ಮನೆ ಹಾಕ್ತಾನೇ ಇದ್ದಾರೆ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಸಾಕು ಬಿಡಿ ಅಂದಿದ್ದಕ್ಕೆ ಅವ್ರು ಹಾಕೋತಿದ್ದಾರೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಯಾರಿಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಸೊ ಇಬ್ಬರೂ ನಾನು ಕಲ್ಪನಾ ಇಲ್ಲೇ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಅಣ್ಣಗೆ ಫಸ್ಟೇ ಊಟ ಕೊಟ್ಬಿಟ್ವಿ. ಅಣ್ಣನೂ ಮತ್ತು ನನ್ನ ಮಗನೂ ಆಚೆಗಡೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ನಾನು ಮತ್ತು ಕಲ್ಪನವರು ಒಳಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಸೊ ಅದಾದಮೇಲೆ ಸಂಜೆ ಆಯಿತು. ಸೊ ನಾನು ನನ್ನ ಮನೆಗೆ ಹೋಗ್ಬಿಟ್ಟೆ. ಇದು ಕಲ್ಪನವ್ರು ವಿಡಿಯೋ ಮಾಡಿದರು. ಅಣ್ಣ ಮತ್ತು ಕಲ್ಪನಾ ಮತ್ತು ಪರ್ಸು ಅಣ್ಣನೂ ರೇಗಿಸ್ತಿದ್ದಾರೆ. ಅಣ್ಣ ಹೇಗೆ ಮೊಬೈಲ್ ನೋಡ್ತಾರೆ ಅಂತ ಕಲ್ಪನಾ ಕೇಳಿದ್ರೆ ಅವ್ನು ತೋರಿಸ್ತಿದ್ದಾನೆ. ಅದಕ್ಕೆ ಅಣ್ಣ ನಗ್ತಾ ಇದ್ದಾರೆ. ನೋಡ್ತಾ ಇರ್ಬೋದು. ನೋಡಿ ಹೇಗೆ ನೋಡ್ತಾರೆ ಅಣ್ಣ ಅಂದರೆ ನೋಡಿ ತೋರಿಸ್ತಿದ್ದಾರೆ, ಎಷ್ಟು ಸೀರಿಯಸ್ಸಾಗಿ ತೋರಿಸ್ತಿದ್ದಾರೆ ನೋಡಿ. ಅದಕ್ಕೆ ಅಣ್ಣಂಗೆ ನಗು ಬಂದ್ಬಿಟ್ಟಿದೆ. ಸೊ ಅದನ್ನು ನಗ್ತಾ ಅವ್ರು ಹೇಳ್ತಿದ್ದಾರೆ, ಹಂಗೆ ನೋಡ್ತೀನೇನೋ ಅಂತ ಹೇಳ್ಬಿಟ್ಟು ಫ ಫುಲ್ ಫನ್ನಿ ಮಾಡಿಕೊಂಡು. ಅಪ್ಪು ಬರಲೇ ಇಲ್ಲ ನನ್ನ ಜೊತೆಗೆ, ಅವ್ರ ಮನೇಲೇ ಇದ್ದ. ಅದಾದಮೇಲೆ ನನಗೆ ಸ್ವಲ್ಪ ಟ್ಯಾಬ್ಲೆಟ್ ಬೇಕಿತ್ತು, ಅಣ್ಣ ನನಗೆ ತಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದರು. ಮತ್ತು ಅಷ್ಟರೊಳಗೆ ಅಪ್ಪು ಕೈಲಿ ಕೊಟ್ಟು ಕಳಿಸಿದ್ರು. ಅಪ್ಪು ಮತ್ತೆ ನನ್ನ ಜೊತೆಗೆ ಬಂದವನು ಮತ್ತೆ ಅವ್ರ ಮನೆಗೆ ಹೋದ, ನಮ್ಮ ಮನೇಲಿ ಇಲ್ಲೇ ಇಲ್ಲ. ಮತ್ತೆ ಕಲ್ಪನವ್ರ ಜೊತೆಗೆ ಹೋಗಿ ಮತ್ತೆ ಫನ್ ಮಾಡಿಕೊಂಡು ಅವ್ರ ಜೊತೆ ಆಟ ಆಡಿಕೊಂಡು ಮಲ್ಕೊಂಡೇ ಇಲ್ಲ ನಿನ್ನೆ ಎಲ್ಲ. ಚೆನ್ನಾಗಿ ಆಟ ಆಡಿದ್ದಾನೆ. ನೋಡ್ತಾ ಇದ್ದೀರಲ್ವ ಅಣ್ಣ ಎಷ್ಟು ಚೆನ್ನಾಗಿ ಆಟ ಆಡಿಸ್ತಿದ್ದಾರೆ ಅಪ್ಪುನ ಅಂತ.
ಮಕ್ಕಳಿತ್ತು ಅಂದರೆ ಮನೆ ತುಂಬ ನಗುನೇ ಇರುತ್ತೆ. ಸೊ ಹಾಗೆ ಅಪ್ಪು ಹೋಯಿತು ಅಂದರೆ ಅವ್ರ ಮನೇಲಿ ಫುಲ್ ಹ್ಯಾಪಿಯಾಗಿರ್ತಾರೆ. ಸೊ ಅವರಿಬ್ಬರೇ ಇರೋದ್ರಿಂದ ಅವ್ರಿಗೆ ಬೋರ್ ಆಗ್ತಿರುತ್ತೆ. ಸೊ ಇವನು ಹೋಯ್ತು ಅಂದರೆ ಫುಲ್ಲು ಧಮ್ಕಿ ಹಾಕ್ಕೊಂಡು ಖುಷಿಯಾಗಿರ್ತಾರೆ ಅವರು. ಸೊ ಹಾಗಾಗಿ ನಾನು ಅವ್ರ ಮನೆಯಲ್ಲೇ ಇರೋದಕ್ಕೆ ಬಿಡ್ತೀನಿ. ಸೊ ಸಂಜೆ ಆಗಿತ್ತು, ನಾನು ಹೋಗಿದ್ದೆ. ಸೊ ಜೊತೆಗೆ ಮತ್ತೆ ಕಲ್ಪನನ ಜೊತೆ ಬರುವಾಗ ಅಲ್ಲೊಂದು ಪಾಪು ಇವನನ್ನು ಕರೆದ್ಬಿಟ್ಟು ಬಾ ಬಾ ಅಂತ ಕರೆದಿದ್ದಾರೆ. ಸೊ ಇವನು ಹೋಗಿ ಕಾರಲ್ಲಿ ಒಂದು ರೈಡ್ ಹೋಗ್ಬಿಟ್ಟು ಬಂದಿದ್ದಾನೆ. ನೋಡ್ತಾ ಇದ್ದೀರಲ್ವ, ಇದು ಆ್ಯಕ್ಚುಲಿ ಕಲ್ಪನವ್ರು ಮಾಡಿದ್ದಿದ್ದು, ನಾನು ಇರಲಿ ಅಂದ್ಬಿಟ್ಟು ಇದಕ್ಕೆ ಹಾಕಿದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಜೊತೆಗೆ ಒಂದು ಲೈಕ್ ಕೂಡ ಕೊಡಿ, ಕಮೆಂಟ್ ಕೂಡ ಮಾಡಿ. ಇನ್ಮೇಲೆ ಇನ್ನೂ ಚೆನ್ನಾಗಿರೋ ವೀಡಿಯೋಸನ್ನ ಹಾಕಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಕೀಪ್ ವಾಚಿಂಗ್, ಹೀಗೆ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. Thank you so much.